ವಿಜಯಪುರ: ಕ್ರೀಡೆಯಲ್ಲಿ ಹೆಚ್ಚು ಭಾಗವಹಿಸುವುದರಿಂದ ಉತ್ತಮ ಆರೋಗ್ಯವಂತ ಜೀವನ ನಡೆಸಲು ಸಾಧ್ಯ ಎಂದು ಪುರಸಭೆ ಅಧ್ಯಕ್ಷರಾದ ಭವ್ಯ ಎಸ್. ಮಧು ಹೇಳಿದರು. ವಿಜಯಪುರ ಪಟ್ಟಣದ ಶ್ರೀ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದಲ್ಲಿ ವನ್ನಿಕುಲ್ ಕ್ಷೇತ್ರಿಯ ಸಮುದಾಯದ ಯುವಕರಿಂದ ಕೆ ಪಿ ಎಲ್ ಐದನೇ ಆವೃತ್ತಿಯ ಟೂರ್ನಿಯ ಕ್ರೀಡಾಪಟುಗಳ ಹರಾಜು ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಲೋಗೋ ಲೋಕಾರ್ಪಣೆ ಮಾಡಿ ಮಾತನಾಡಿ, ಯುವಕರು ಸಮುದಾಯದಲ್ಲಿ ಮಾದರಿಯಾಗಿರಬೇಕು. ಕ್ರೀಡಾಕೂಟದಿಂದ ಒಬ್ಬರಿಗೊಬ್ಬ ಸಂಪರ್ಕ ಹೆಚ್ಚಾಗುತ್ತದೆ ಹಾಗೂ ಪ್ರತಿನಿತ್ಯ ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಉತ್ತಮ ಆರೋಗ್ಯವು ವೃದ್ಧಿಯಾಗುತ್ತದೆ. ಸೌಹಾರ್ದಯುತ ಕ್ರೀಡೆ ಆಯೋಜಿಸಿರುವುದು ಸಂತೋಷ ತಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಸಮುದಾಯದ ಹಿರಿಯ ಮುಖಂಡ ರಾಮಚಂದ್ರಪ್ಪ ಮಾತನಾಡಿ, ಕಳೆದ ಐದು ವರ್ಷಗಳಿಂದ ವಿಜಯಪುರ ಪಟ್ಟಣದಲ್ಲಿ ಸಮುದಾಯದ ಯುವಕರು ಕ್ರೀಡಾಕೂಟವನ್ನು ವಿಜಯಪುರ ಎಂಟು ತಂಡಗಳು ಭಾಗವಹಿಸಿದ್ದು, ಎಲ್ಲರೂ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು, ಸಮುದಾಯದ ಬಂಧುಗಳು ಹೆಚ್ಚಿನ ಸಹಕಾರ ನೀಡಬೇಕು ಎಂದರು. ರಾಜ್ಯ ವನ್ನಿಕುಲ ಸಂಘದ ನಿರ್ದೇಶಕರಾದ ಕನಕರಾಜು ಮಾತನಾಡಿ, ಈ ತಂಡದಲ್ಲಿ ಎಂಟು ತಂಡಗಳು ಇದ್ದು, ಇದರಲ್ಲಿ ಶ್ರೀಕೃಷ್ಣ, ಬಲರಾಮ, ಕರ್ಣ, ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ ತಂಡಗಳಿಗೆ ಮಾಲೀಕರಾಗಿ ರಾಮಚಂದ್ರಪ್ಪ, ಕನಕರಾಜು, ವೆಂಕಟೇಶ, ಡಾ. ವಿಜಯಕುಮಾರ್, ಹರೀಶ್, ದಿನೇಶ್ ಮತ್ತು ಮಹೇಶ್, ನವೀನ್, ಮಣಿಕಂಠ ಆಯ್ಕೆಯಾಗಿದ್ದು, ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮ ರೂಪಿಸಿದ ಎಲ್ಲರಿಗೂ ಧನ್ಯವಾದಗಳು ಎಂದರು. ಇದೇ ಸಂದರ್ಭದಲ್ಲಿ ಆಯೋಜಕರಾದ D R Channakrishna, G Suresh, M Shanthakumar, M Arun Kumar, C Lokesh ಪೂರ್ಣವಿರಾಮ ಮತ್ತು ರಾಜ್ಯ ವಹ್ನಿ ಕುಲಾತಿಗಳ ಸಂಘದ ಪದಾಧಿಕಾರಿಗಳು, ವಿಜಯಪುರ ವಹ್ನಿ ಕುಲ ಜನಾಂಗದ ಪದಾಧಿಕಾರಿಗಳು ಹಾಜರಿದ್ದರು.
ಮಾಡಬೇಕು ಅಂತ ನಮ್ಮ ಜನಾಂಗದ ಎಲ್ಲ ಮಹನೀಯರುಗಳ ಸಪೋರ್ಟ್ ಇಂದ ಈ ಟೂರ್ನಿ ಆರ್ಗನೈಸ್ ಆಗಲಿಕ್ಕೆ ಬಹಳಷ್ಟು ಕಾರ್ಯರೂಪ ರೆಡಿಯಾಗಿದೆ. ಅದರಂತೆ ಈ ದಿನ ಮೊದಲನೇ ಫಂಕ್ಷನ್ ಅಂತ ಹೇಳ್ಬೋದು.
ಡಿಸ್ಪ್ಲೇ ಮಾಡಿದ್ರೆ ಎಲ್ಲರಿಗೂ ಕಾಣಿಸ.
ಅರ್ಜುನ, ಅರುಣ ಎಲ್ಲಿದೆಪ್ಪ? ಅರುಣ್ ಬಾರಪ್ಪ.
ಸಹದೇವ.
ಸಹದೇವ ತಂಡ, ಸಹದೇವ ನೋಡಿ. ನಕುಲ. ಬನ್ರಿ.
ಭೀಮ, ಭೀಮ, ಭೀಮ.
ಪಾಪ ಸಂಡಿ ಕ್ಯಾಪ್ಟನ್.
ಹೋಗಿ ಸರ್, ಹೋಗಿ ಹೋಗಿ ಹೋಗಿ. ಒಂದೇ ಕೃಷ್ಣನೇ. ಶ್ರೀಕೃಷ್ಣ, ಶ್ರೀಕೃಷ್ಣ ಪರಮಾತ್ಮ.
ಬಲರಾಮ, ಕನ್ನಡ ಬಂದು ತಗೊಳ್ರಿ ನಿಮಗೆ. ಅಣ್ಣ ನವೀನ್, ನವೀನ್ ಬಾಬು ಕ್ಯಾಪ್ಟನ್.
ಇಲ್ಲ.
ಕರಗಭವನದ ಅಧ್ಯಕ್ಷರಾದ ಪಾಪರಾಜ್ ಅವರ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೆಲವೇ ಕ್ಷಣಗಳು ನಮಗೆ ರಾಮಚಂದ್ರ ಅವರು ಬಹಳ ಉಪಯುಕ್ತವಾದ ವಿಷಯಗಳನ್ನು ಕೊಟ್ಟರು. ಕ್ರಿಕೆಟ್ ಅನ್ನೋದು ಕ್ರಿಕೆಟ್ ಮಾತ್ರ ಆಟ ಆಡಿ ತಂದೆಯ ವಿಷಯಗಳನ್ನು ಬಹಳ ಉತ್ತಮವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಅದೇ ರೀತಿ ಕ್ರೀಡಾಕೂಟವನ್ನು ಉದ್ದೇಶಿಸಿ ಕನಕರಾಜ್ ಅವರು ಸಹ ಎರಡು ಮಾತುಗಳನ್ನು ಆಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಕ್ರಿಕೆಟ್ ಆಟಗಾರರು ಹಾಗೂ ಮಾಧ್ಯಮ ಮಿತ್ರರು, ನಮ್ಮ ತಿಗಳ ಜನಾಂಗದ ಎಲ್ಲರೂ ಮುಂದಕ್ಕೆ ಬರಬೇಕು. ಕ್ರಿಕೆಟು ರೈತರಾಗಲಿ, ಡಾಕ್ಟ್ರಾಗಲಿ, ಇಂಜಿನಿಯರ್ ಆಗಲಿ ಎಲ್ಲದರಲ್ಲೂ ಮುಂದೆ ಇರಬೇಕಂತ ತೋರಿಸ್ಕೊಬೇಕು. ಸ್ಕೂಲು ಕಾಲೇಜೆಲ್ಲ ಕ್ರಿಕೆಟನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿರ್ತಾರೆ. ಈಗ ಆ ಥರ ಅವಕಾಶ ಸಿಗ್ತಾ ಇರಲಿಲ್ಲ. ಇವಾಗ ಅದೇ ಅವಕಾಶನ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಕ್ರೀಡೆಯಲ್ಲಿ ಮುಂದೆ ಬರಬೇಕು ಹಾಗೂ ಎಲ್ಲರೂ ಕ್ರೀಡೆ ಆಟದಲ್ಲಿ ಯಶಸ್ವಿ ಆಗಬೇಕು. ಎಲ್ಲರಿಗೂ ಆಲ್ the best ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಕ್ಷತ್ರಿಯಾಸ್ ಪ್ರೀಮಿಯರ್
ಪ್ರೀಮಿಯರ್ ಲೀಗ್ ಅವರು ಆಯೋಜಿಸಿರ್ತಕ್ಕಂಥ ಕಾರ್ಯಕ್ರಮಕ್ಕೆ, ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ತ್ರಿಗಳ ಜನಾಂಗದ ಹಿರಿಯರು ಹಾಗೂ ಕುಲ ಬಾಂಧವರು ಎಲ್ಲರಿಗೂ ಕೂಡ ಹೃದಯಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ, ಈ ಕಾರ್ಯ ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಆಯೋಜನೆ ಮಾಡುವಂಥದ್ದು ಅಷ್ಟು ಸುಲಭವಾದ ಕೆಲಸ ಅಲ್ಲ, ಬಹಳ ಕಷ್ಟವಾದ ಕೆಲಸ. ಅಂಥದ್ರಲ್ಲೂ ಕೂಡ ಚನ್ನಕೇಶ್ವರ ಚನ್ನಕೃಷ್ಣ ಇರ್ಬೋದು, ಸುರೇಶ್ ಇರ್ಬೋದು, ಶಾಂತಕುಮಾರು, ಅರುಣ್, ಲೋಕೇಶು ಇವರೆಲ್ಲರೂ ಕೂಡ ಬಹಳ ಪ್ರಾಮಾಣಿಕವಾಗಿ ಜನಾಂಗದ ಒಂದು ಹಿರಿಮೆಗೋಸ್ಕರ, ಜನಾಂಗದ ಒಂದು ಏನು ನಮ್ಮ ಮಕ್ಕಳಲ್ಲಿ ಉತ್ತೇಜನ ಕೊಡುವಂಥ ರೀತಿಯಲ್ಲಿ ಎಲ್ಲರಿಗೂ ಪ್ರೋತ್ಸಾಹ ಕೊಟ್ಟು, ನಾವು ಇದ್ದೀವಿ, ನಮ್ಮ ಜನಾಂಗದವರು ಕೂಡ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಮ್ಮ ಕಾರ್ಯಕ್ರಮ ಮಾಡಬೇಕು, ನಾವು ಏನು ಜನಾಂಗ ಅಂತಕ್ಕಂಥ ಇಡೀ ಇಡೀ ಊರಿಗೆ ತಿಳಿಸ್ಬೇಕು ಅಂತಕ್ಕಂಥ ಒಂದು ದೃಢ ಸಂಕಲ್ಪದಿಂದ ಸುಮಾರು ಐದು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಮ್ಮ ಜನಾಂಗಕ್ಕೆ ಒಂದು ಹೆಮ್ಮೆಯ ವಿಷಯ.
ಶಾಂತಕುಮಾರ್, ಲೋಕೇಶ್.
ಅದರಲ್ಲೂ ಕೂಡ ನಮ್ಮ ಜನಾಂಗದವರೇ ಈ ಕಾರ್ಯಕ್ರಮವನ್ನು ವಿಜಯಪುರದಲ್ಲಿ ಪ್ರಪ್ರಥಮ ಬಾರಿಗೆ ಉದ್ಘಾಟನೆ ಅಥವಾ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷವಾದ ಸಮ ಸಮಾಚಾರ. ಅದರ ಆದಮೇಲೆ ಬಹಳಷ್ಟು ಜನಾಂಗದವರು ಬಹಳಷ್ಟು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾವ್ರೆ. ಮೊದಲನೇದಾಗಿ ನಮ್ಮ ವನ್ಯಕುಲ ಕ್ಷತ್ರಿಯರೇ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದು. ಅದರಲ್ಲೂ ಕೂಡ ಸುಮಾರು ಏನೋ ತೊಂದರೆಯಿಂದ ಒಂದು ವರ್ಷ ಎರಡು ವರ್ಷ ನಿಂತಿ ನಿಂತಿರ್ತಕ್ಕಂಥದ್ದು. ಈಗ ಅದನ್ನು ಮನಗಂಡಂಥ ಯುವ ಯುವ ಜನಾಂಗದವರು ಎಲ್ಲಿ ನಾವು ಮಾಡಬೇಕು, ಎಲ್ರಿಗೂ ಕೂಡ ಪ್ರೋತ್ಸಾಹ ಕೊಡಬೇಕು, ನಮ್ಮ ಹುಡುಗರಲ್ಲಿ ಪ್ರೋ ನಮ್ಮಲ್ಲಿ ಏನು ಚೈತನ್ಯ ಅಂತಕ್ಕಂಥ ತುಂಬಬೇಕು ಅಂತಕ್ಕಂಥ ಒಂದು ಕಾರಣ ಇಟ್ಕೊಂಡು ಈ ಪ್ರೀಮಿಯರ್ ಲೀಗ್ನ ವ್ಯವಸ್ಥೆ ಮಾಡವ್ರೆ. ನಿಜವಾಗ್ಲೂ ಕೂಡ ಅವರಿಗೆ ನಮ್ಮ ಜನಾಂಗದ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನು ಇವತ್ತು ಕ್ರಿಕೆಟ್ ಅಂದರೆ ಎಲ್ಲ ಕಡೆಯೂ ಒಂದು ದಂಧೆ ಆಗ್ಬಿಟ್ಟಿದೆ. ಅದನ್ನು ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ಏನೇ ಆದರೂ ಕೂಡ ಏನೇ ಆದರೂ ಕೂಡ ಏನು ಈ ಏನು ತಂಡಗಳವೆ, ಏನು ಅದ್ರ ಅವ್ರಿಗೆ ಏನು ಈ ಇಲ್ಲಿ ಕಾರ್ಯಕ್ರಮಕ್ಕೆ ಏನು ಮಾಡಬೇಕು ಅದಕ್ಕೆ ಪ್ರೋತ್ಸಾಹ ಕೊಟ್ಟು ನೀವೆಲ್ಲರೂ ಕೂಡ ಭಾಗಿಯಾಗಿ ಇಂಥ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ನಡೆಸ್ಕೊಡೋಕ್ಕೆ ಎಲ್ಲರೂ ಕೂಡ ಸಹಕಾರ ಮಾಡಬೇಕು ಅಂತ ನಾನು ಎಲ್ಲರಲ್ಲೂ ಕೂಡ ಮನ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತಾ ನನಗೆ ಅವಕಾಶ ಮಾಡಿಕೊಟ್ಟ.
ಕ್ಷತ್ರಿಯ ಪ್ರೀಮಿಯರ್ ಲೀಗ್ನ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ವಿಜಯಪುರ ಪುರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಭವ್ಯ ಅಂಕಣವರೇ, ಈ ಸಭೆಯಲ್ಲಿ ಎಂಟು ತಂಡಗಳ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ಎಲ್ಲ ತಂಡದ ಮುಖಂಡರೇ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಇದೇ ತಿಂಗಳು ಇಪ್ಪತ್ತ ಆರು ಇಪ್ಪತ್ತ ಏಳು ನಡೆಯಲಿರುವ ಕ್ಷತ್ರಿಯ ಪ್ರೀಮಿಯರ್ ಲೀಗಿನ ಆಯೋಜಕರಾದಂಥ ಎಲ್ಲ ಆಯೋಜಕರಿಗೂ ಅಭಿನಂದನೆ ತಿಳಿಸ್ತಾ, ಹಾಗೆ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಪ್ರಚಾರವನ್ನ ನಮಗಾಗಿ ಏನು ಸುದ್ದಿಯನ್ನು ಮೂಡಿಸಲಿಕ್ಕೆ ಬಂದಿರ್ತಕ್ಕ ಏನು ಅಗ್ನಿಕುಲ ಕ್ಷತ್ರಿಯ ತಿಗಳರ ಒಂದು ವೇದಿಕೆಯಲ್ಲಿ ಟೂರ್ನಮೆಂಟ್ ಮಾಡಬೇಕು ಅಂತೇಳಿ ಏನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ, ಈ ಒಂದು ಆಯೋಜನೆಯ ತುಂಬಾ ಸಂತೋಷಕರವಾದಂಥದ್ದು. ಈ ಒಂದು ಕ್ರಿಕೆಟ್ ಫೀಲ್ಡ್ನ ಕ್ರಿಕೆಟ್ನ ಟೂರ್ನಮೆಂಟ್ ಅಲ್ಲಿ ಬಹಳಷ್ಟು ಜನಗಳನ್ನ ಮತ್ತು ಯುವಕರನ್ನ ಒಟ್ಟುಗೂಡಿಸುವಂತಹ ಕೆಲಸ ಇದು. ಸಾಮಾನ್ಯವಾಗಿ ಎಂಟು ತಂಡಗಳಿರ್ತವೆ, ನೂರು ಜನ ಭಾಗವಹಿಸುವಂತಹ ಒಂದು ಅವಕಾಶ ಈ ಒಂದು ಜೊತೆ ಸಿಗ್ತದೆ. ಅಂತಹ ನಮ್ಮ ಜನಾಂಗದ ಯುವಕರನ್ನು ಕೂಡಿಸಲಿಕ್ಕೆ ಮತ್ತು ಜನಾಂಗದ ಒಟ್ಟಾಗಿ ಸೇರಿಸಲಿಕ್ಕೆ ಏನು ಇವತ್ತು ಈ ಒಂದು ಆಯೋಜನೆಯನ್ನು ಮಾಡಿದ್ದೀರಿ, ತಮಗೆಲ್ಲರಿಗೂ ನಾನು ವಂದಿಸ್ತಾ, ಹಾಗೆಯೇ ವಿಶೇಷ ಇದೇ ತಿಂಗಳು ಇಪ್ಪತ್ತಾರು ನಡೆಯುವಂಥ ತಾವೆಲ್ಲರೂ ಜನಾಂಗದ ಎಲ್ಲ ಮುಖಂಡರು ಸಹ ಈ ಸಂದರ್ಭದಲ್ಲಿ ಸಹಕರಿಸಬೇಕು ಅಂತ ಹೇಳ್ತಾ.